ಜೇವರ್ಗಿಯಲ್ಲಿ ಉದ್ಯೋಗ ಮೇಳ. ಜೇವರ್ಗಿ ತಾಲೂಕಿನ ಸರ್ಕಾರಿ ತರಬೇತಿ ಸಂಸ್ಥೆ ವತಿಯಿಂದ ಐದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉದ್ಯೋಗ ವಿನಿಮಯ ಕಚೇರಿ ಕಲಬುರಗಿ ಮತ್ತು ಎಂಪ್ಲಾಯ್ಮೆಂಟ್ ಸಹಯೋಗದೊಂದಿಗೆ ಉದ್ಯೋಗ ಶಿಶಿಕ್ಷು ಮೇಳ ಏರ್ಪಡಿಸಲಾಗಿರುತ್ತದೆ. ಈ ಮೇಳದಲ್ಲಿ ಸುಮಾರು ಇಪ್ಪತ್ತು ಕಂಪನಿಗಳನ್ನು ಪಾಲ್ಗೊಳ್ಳಲಿವೆ ಎಂದು ಸಂಸ್ಥೆಯ ಪ್ರಾಚಾರ್ಯರಾದ ರುಬಿನಾ ಪರ್ವೀನ್ ತಿಳಿಸಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ ಐ ಟಿ ಐ, ಡಿಪ್ಲೊಮಾ, ಪಿಯುಸಿ, ಪದವಿ, ಸ್ನಾತಕೋತ್ತರ ಪದವಿ ವಿದ್ಯಾರ್ಹತೆಯುಳ್ಳ, ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಥವಾ ಅನುತ್ತೀರ್ಣರಾಗಿರುವ, ಡ್ರಾಪ್ಔಟ್ ಆಗಿರುವ, ಕಳೆದ ವರ್ಷಗಳಲ್ಲಿ ಉತ್ತೀರ್ಣರಾಗಿ ನಿರುದ್ಯೋಗಿಗಳಾಗಿರುವ ಉದ್ಯೋಗಾಕಾಂಕ್ಷಿಗಳಿಗೆ ಏರ್ಪಡಿಸಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ಗರಿಷ್ಠ ವಿದ್ಯಾರ್ಹತೆಗೆ ಸಂಬಂಧಿಸಿರುವ ಅಂಕಪಟ್ಟಿ ಪ್ರತಿ, ಆಧಾರ ಕಾರ್ಡ್ ಪ್ರತಿ ಹಾಗೂ ಎರಡು ಇತ್ತೀಚಿನ ಭಾವಚಿತ್ರಗಳೊಂದಿಗೆ ಖುದ್ದಾಗಿ ಹಾಜರಾಗಲು ಸೂಚಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಸ್ಥೆಗೆ ಭೇಟಿ ನೀಡಬಹುದು, ಇಲ್ಲವೇ ಏಳು ಸೊನ್ನೆ ಆರು ಮೂರು ಐದು ಒಂಬತ್ತು ಏಳು ಸೊನ್ನೆ ನಾಲ್ಕು ಐದು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಬಹುದಾಗಿದೆ.
ಅವರಿಗೆ ಒಂದು ಇಂಟರ್ವ್ಯೂ ಮಾಡೋಕ್ಕೆ ಅವರಿಗೆ ಒಂದು ಪ್ಲೇಸ್ ಪ್ರೊವೈಡ್ ಮಾಡ್ತೀವಿ. ಫಸ್ಟ್ ಹುಡುಗರು ಬರಬೇಕು, ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆಮೇಲೆ ಅವರಿಗೆ ಯಾವ ಕಂಪ್ನಿ ಇಷ್ಟ ಆಗ್ತದೆ, ಒಂದು ಮೇಳದಲ್ಲಿ ಯಾವ ರೀತಿ ಅವ್ರು ತಿರುಗಾಡ್ತಾರೆ ಅದೇ ರೀತಿ ಎಲ್ಲ ಕಂಪ್ನೀಸ್ ಅವ್ರು ತಿರುಗಾಡಿ ಅವರಿಗೆ ಯಾವ ಕಂಪ್ನಿ ಇಂಟ್ರೆಸ್ಟ್ ಆಗ್ತದೆ ಅವರಲ್ಲಿ ಇಂಟರ್ವ್ಯೂ ಕೊಟ್ಟು ಅವ್ರದ್ದು ಮತ್ತೆ ಕಂಪ್ನಿ ಅವ್ರದ್ದು ಏನು ಮಾತುಕತೆ ಇದೆ, ಅವ್ರ ಸಂಬಳ ಬಗ್ಗೆ, ಅವ್ರ ಫೆಸಿಲಿಟೀಸ್ ಬಗ್ಗೆ, ಅವ್ರದ್ದು ಯಾವ ರೀತಿ ಕೆಲಸ ಇರ್ತದೆ, ಟೈಮಿಂಗ್ ಏನಿರ್ತದೆ, ಅದು ಒನ್ ಟು ಒನ್ ಅವರು ಕಂಪ್ನಿಯಿಂದ ಮಾತಾಡಬೇಕು. ಈಗ ಇಲ್ಲಿ ನಾವು ನಮ್ಮ ಹುಡುಗರಿಗೆ ಬೆಂಗಳೂರು ಕರೆಸಿ ಅಲ್ಲಿ ಇಂಟರ್ವ್ಯೂ ಕೊಡೋದೇನದ, ಅವರನ್ನ ನಾವು ಕಂಪ್ನೀಸನ್ನ ಇಲ್ಲೇ ಕರೆಸ್ತಾ ಇದ್ದೀವಿ, ಜೇವರ್ಗಿ ತಾಲೂಕಲ್ಲಿ ಕರೆಸ್ತಾ ಇದ್ದೀವಿ. ಎಲ್ಲ ಜೇವರ್ಗಿ ತಾಲೂಕಿನ ಉದ್ಯೋಗಾಕಾಂಕ್ಷಿಗಳು ಅಂದ್ರೆ ನಮ್ಮ I T I ಹುಡುಗರು, tenth pass fail, I T I pass fail, diploma pass fail, ಪದವಿ ಪೂರ್ವ P U C pass fail, degree pass fail, ಮತ್ತೆ ಬಿ ಎಡ್, ಡಿ ಎಡ್ ಯಾವುದೇ ಪದವಿ ಇರಲಿ ಅಥವಾ ಇರಲೇ ಇರಲಿ, ಅವರು ಇಲ್ಲಿ ಬಂದು ನಾವೇನು ಅರೇಂಜ್ ಮಾಡ್ತಾ ಇದ್ದೀವಿ, ಏನು ಕಂಪ್ನೀಸ್ ಇಲ್ಲಿ ತನ ನಮ್ಮ ಮನೆ ತನ ಬಂದಿದ್ದಾವೆ, ಅದನ್ನು ಉಪಯೋಗ ತಗೋಬೇಕು ಅಂತ ಈ ಸುದ್ದಿಗೋಷ್ಠಿ ಮೂಲಕ ನಾನು ಎಲ್ಲ ಜೇವರ್ಗಿ ತಾಲೂಕಿನ ಉದ್ಯೋಗಾಕಾಂಕ್ಷಿಗಳಿಗೆ ಕೇಳ್ಕೊತೀನಿ. ನಮ್ಮ I T I college ಬರ್ಬೇಕಂದ್ರೆ ಬಹಳ ಸುಲಭವಾಗಿ ಇದೆ. ಬಸ್ ಸ್ಟ್ಯಾಂಡ್ನಿಂದ ನೇರವಾಗಿ ನೀವು ಮೇನ್ ರೋಡಿಗೆ ಇದೆ, ಡಿಗ್ರಿ ಕಾಲೇಜ್ ಪಕ್ಕಕ್ಕೆ ಇದೆ, ಏನ್ ಜಾಸ್ತಿ ದೂರ ಇಲ್ಲ. ಆಟೋ ಬರ್ಬೋದು, ಬಸ್ ಸ್ಟಾಪ್ನು ಇದೆ ಇಲ್ಲಿ, ರಿಕ್ವೆಸ್ಟ್ ಬಸ್ ಸ್ಟಾಪ್ನು ಇದೆ, ಇಲ್ಲಿ ಬರ್ಬೋದು. ವಿಶೇಷವಾಗಿ ನಾನು ಮಹಿಳೆಯರಿಗೆ, ನಮ್ಮ ಜೇವರ್ಗಿ ತಾಲೂಕಿನ ಮಹಿಳೆಯರಿಗೆ ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರನ್ನ ನಾನು ಪರ್ಸನಲಿ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ I T I ಮೂಲಕ, ನಮ್ಮ ಉದ್ಯೋಗ ವಿನಿಮಯ ಕಚೇರಿ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬರೇ ಮನೆಯಲ್ಲಿ ಕೂ ಓದಿ ಮನೆಯಲ್ಲಿ ಕೂಡೋದು ಬೇಡ, ಅವರು ಒಂದು ಜಾಬನ್ನು ಪಡ್ಕೊಂಡು ಒಂದು ಏನು ಆರ್ಥಿಕವಾಗಿ ಒಂದು ಸಬಲೀಕರಣ ಅವ್ರದ್ದು ಆಗಲಿ ಅಂತ ನಾನು ಈ ಸುದ್ದಿಗೋಷ್ಠಿ ಮೂಲಕ ನಮ್ಮ ಜೇವರ್ಗಿ ತಾಲೂಕಿನ ಎಲ್ಲ ಮಹಿಳೆಯರಿಗೂ ನಾನು ಕೋರ್ಕೊಳ್ತಾ ಇದ್ದೀನಿ. ಒಂದು ಬೃಹತ್ತಾದ ಒಂದು ಉದ್ಯೋಗ ಮೇಳವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಜೇವರ್ಗಿ ತಾಲೂಕಿನ ಎಲ್ಲ ಡಿಗ್ರಿ ಕಾಲೇಜಿಗೆ ನಾವು ಖುದ್ದಾಗಿ ಹೋಗಿ ಭೇಟಿ ಮಾಡಿ ಅವರನ್ನು ಆಹ್ವಾನಿಸಿದ್ದೀವಿ. ಪಿ ಯು ಸಿ ಕಾಲೇಜನ್ನು ನಾವು ಆಹ್ವಾನಿಸ್ತಿದ್ದೀವಿ. ಎಲ್ಲ I T I college, diploma college ವಿದ್ಯಾರ್ಥಿಗಳಿಗೆ ಆಹ್ವಾನಿಸ್ತಿದ್ದೀವಿ. ಮತ್ತೆ ಇದು ಪತ್ರಿಕಾ ಮಾಧ್ಯಮದಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಮೂಲಕ ಎಷ್ಟು ಹುಡುಗರು, ಎಷ್ಟು ಆಕಾಂಕ್ಷಿಗಳು ಇಲ್ಲಿ ಬರೋಕ್ಕೆ ಸಾಧ್ಯ ಆಗ್ತದೆ, ಅವರನ್ನು ನಾವು ಕಳ್ ಕಳಿಸ್ಕೊಟ್ರೆ ಇಲ್ಲಿ ನಾವು ಅವರಿಗೆ ಏನು ಸವಲತ್ತು ಬೇಕು, one to one interview, company ಮತ್ತು ಆಕಾಂಕ್ಷಿ ಡೈರೆಕ್ಟ್ ಇಂಟರ್ವ್ಯೂ ಏನು ಮಾಡೋಕ್ಕೆ ಇಲ್ಲಿ ನಾವು ಅವರಿಗೆ ಸವಲತ್ತು ನಾವು ಪ್ರೊವೈಡ್ ಮಾಡ್ತೀವಿ.
ನಿಮ್ಮ ಪ್ಲೇಸ್ ಪ್ಲೇಸು ಮತ್ತು ಡೇಟ್ ಹೇಳಿ.
ನಾವು ಐದನೇ ತಾರೀಕು ಗುರುವಾರ, ಅಂದರೆ ವಿಶ್ವ ಪರಿಸರ ದಿನದಂದು ನಾವು ಇಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಜೇವರ್ಗಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ನಾವು ಉದ್ಯೋಗ ಮತ್ತು ಶಿಶಿಕ್ಷು ಮೇಳನ ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆ ಬೇಕಾದ ದಾಖಲಾತಿಗಳು ಏನಂದರೆ ಎಸ್ ಎಸ್ ಎಲ್ ಸಿ ಇಲ್ಲ ಮ್ಯಾಕ್ಸಿಮಮ್ ಅವ್ರದ್ದು ಯಾವ ಡಿಗ್ರಿ ಇರ್ತದೆ ಅದರದ್ದು ಒಂದು copy, S S L C copy, Aadhaar ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ರೆಸ್ಯೂಮ್. ಮುಖ್ಯವಾಗಿ ರೆಸ್ಯೂಮನ್ನು ಅವ್ರು ತೊಗೊಂಬಂದರೆ ಅವರು ಒಂದಿಲ್ಲ, ಎರಡಿಲ್ಲ, ಮೂರಿಲ್ಲ, ಎಷ್ಟು ಕಂಪ್ನೀಸಿಗೆ ಬೇಕಾದ್ರೆ ಅವರು ಇಂಟರ್ವ್ಯೂ ಕೊಡ್ಬೋದು.
ಚಂದ್ರಶೇಖರ್ ಪಾಟೀಲ್, ಜೇವರ್ಗಿ, ಸುದ್ದಿ ನಂಬರ್ ಒನ್ ನ್ಯೂಸ್ ಚಾನೆಲ್.